ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
Albert Cooke Town ನಿವಾಸಿಗಳ ಸಂಘದ ಅಧ್ಯಕ್ಷ ಮಾತಾಡೋದು. ಈ Hutchins Road 6ನೇ ಕ್ರಾಸ್ ಅಡ್ಡ ರಸ್ತೆ ಬಗ್ಗೆ ಹಲವಾರು ನಾವು ಕಂಪ್ಲೇಂಟ್ಸ್ ಮಾಡಿದ್ವಿ. ಮುಖ್ಯ ಅಧಿಕಾರಿಗಳಿಗೆಲ್ಲ ಮನವಿ ಸಲ್ಲಿಸಿದ್ವಿ. ಟ್ರಾಫಿಕ್ ಡಿಪಾರ್ಟ್ಮೆಂಟಿಗೆ ಹೋಗಿ ಪರ್ಸ್ನಲಾಗಿ ಭೇಟಿಯಾಗಿದ್ವಿ. ಆ ಜಾಗದಲ್ಲಿ ನಾವು ಹೋರಾಟ ಮಾಡಿದ್ವಿ. ಬೇಕೇ ಬೇಕು, ನ್ಯಾಯ ಬೇಕು ಅಂದ್ಬಿಟ್ಟು ಒಂದು ಕಾನ್ಸ್ಟೇಬಲನ್ನು ನಾವು ಆಯ್ಕೆ ಮಾಡಿ ಅವ್ರಿಗೆ ಹಾಕಿ ಅಲ್ಲಿ ಟ್ರಾಫಿಕ್ ರೆಗ್ಯುಲೇಟ್ ಮಾಡಿ ಅಂದ್ಬಿಟ್ಟು ಯಾವುದೂ ಕಂಡು ಬರ್ತಾ ಇಲ್ಲ. ಅದೇ ಪರಿಸ್ಥಿತಿ ಇವತ್ತು 1 ಅವರ್ ಗ್ರಿಡ್ ಲಾಕ್ ಅಂತಾರೆ, ಟ್ರಾಫಿಕ್ ಸ್ನಾಲ್. ಪಬ್ಲಿಕ್ ಬಂದು ಟ್ರಾಫಿಕ್ ರೆಗ್ಯುಲೇಟ್ ಮಾಡಿದ್ದಾರೆ. ಅದಾದ ಮೇಲೆ ಪೊಲೀಸ್ನವರು ಯಾರೂ ಬಂದಿಲ್ಲ. ಈ ಥರ ಪರಿಸ್ಥಿತಿ ಒಂದು ಗಂಭೀರವಾದ ವಾತಾವರಣ ನಮಗೆ ಕಂಡುಬರ್ತಿದೆ. ಇದಕ್ಕೆ ಒಂದು ಪರಿಣಾಮ ಕಂಡು ಬರ್ತಾ ಇಲ್ಲ. ಈಗ ನಾವು ಈ ನಾಗರಿಕರು ಎಲ್ಲ ಒಟ್ಟು ಸೇರಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಶ್ರೀ ರಾಮಲಿಂಗ ರೆಡ್ಡಿ ಅವ್ರಿಗೂ ACF traffic, DCF traffic ಮುಂದೆ ಹೋಗಿ ಮನವಿ ಸಲ್ಲಿಸ್ತೀವಿ. ಆಮೇಲೆ ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ. ಈಗಾಗಲೂ ನಮ್ಮ circle inspector traffic, ASI traffic, ಈ ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಮುಂದೆ ಬಂದು ಇದೊಂದು ಸೊಲ್ಯೂಷನ್ ಕಂಡುಹಿಡಿಯಲಿ ಅಂದ್ಬಿಟ್ಟು ಕೊನೆಯದಾಗಿ ನಾವು ಒಂದು ವಿನಂತಿ ಮಾಡ್ತೀವಿ. ವಂದನೆಗಳೊಂದಿಗೆ ನಮಸ್ಕಾರ.
ನಾವು ಹಲವಾರು ಕಂಪ್ಲೇಂಟ್ ಮಾಡಿದ್ದೀವಿ, ಮತ್ತು ಪ್ರೆಸ್ಸಿಗೂ ಹಾಕಿದ್ವಿ, ಹೈಲೈಟ್ ಮಾಡಿದ್ದೀವಿ. ಯಾರು ಇದೇ ಪ್ರಾಬ್ಲಮ್ ಕಂಟಿನ್ಯೂ ಆಗ್ತಾ ಇದೆ, ಏನು ಸೊಲ್ಯೂಷನ್ ಏನು ಕಂಡು ಬರ್ತಾ ಇಲ್ಲ. ಅದಕ್ಕೆ ನಾವು ಇನ್ನೊಂದು ಅವೇರ್ನೆಸ್ ಪ್ರೋಗ್ರಾಮ್ ಥರ ನಮಗೇನು ಬೇಕಾಗಿರೋದು ಈಗ ತಕ್ಷಣ ಟ್ರಾಫಿಕ್ ಕಾನ್ಸ್ಟೇಬಲ್ ಹಾಕಬೇಕು, ಟ್ರಾಫಿಕ್ ರೆಗ್ಯುಲೇಟ್ ಮಾಡಬೇಕು. ಪೀಕ್ ಅವರ್ ಅಂತಾರೆ, ಬೆಳಗ್ಗೆ ಸ್ಕೂಲ್ ಅವರ್ಸು, ಈವ್ನಿಂಗ್ಸು ಇಲ್ಲಿ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಟ್ರಾಫಿಕ್ ಇದೆ. Density of traffic has increased tremendously. ನಾವೇನು ಹೇಳ್ತಾ ಇದ್ದೀವಿ ಈಗ ಕಾನ್ಸ್ಟೇಬಲ್ ಹಾಕಿ ರೆಗ್ಯುಲೇಟ್ ಮಾಡಲಿಕ್ಕೆ first two wheeler, three wheeler control ಮಾಡಿ. ಅಲ್ಲಿ 5 ಫೀಟ್ ಪಿಲ್ಲರ್ ಅಲ್ಲೆಲ್ಲ ಹಾಕಿದ್ರೆ ಟೂ ವೀಲರ್ ತ್ರೀ ಓಡಾಡೋಕ್ಕೆ ಆಕ್ಸೆಸ್ ಇರ್ತದೆ. ಫೋರ್ ವೀಲರ್ದು ಬ್ಯಾನ್ ಮಾಡಿ. ತಕ್ಷಣ ಆಗೋಲ್ಲ ಈ ಥರ ಮಾಡೋಕ್ಕೆ. ಯಾವಾಗ ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡಿತಾರೆ ಅದುವರೆಗೆ ಕಾನ್ಸ್ಟೇಬಲ್ ಯಾವಾಗ ಇರಬೇಕು, ಏನು ಇರಬೇಕು ನಾವು ವಿನಂತಿ ಮಾಡಿದ್ವಿ. ಅವರು ಒಪ್ಕೊಂಡು, ಪೊಲೀಸ್ ಅಧಿಕಾರಿಗಳು, ಟ್ರಾಫಿಕ್ ಅವರು ಒಪ್ಕೊಂಡಿದ್ದಾರೆ. ಇವತ್ತಿನ ಮಾಡ್ಕೊತೀವಿ ಬಿಡಿ.
ಅಂದ್ರೆ ಪ್ರತಿದಿನ ಸಮಸ್ಯೆ ಆಗುತ್ತೆ ಪೀಕ್ ಅವರ್.
ಎವ್ರಿ ಡೇ ಪ್ರಾಬ್ಲಮ್ ಇದೆ, ಪ್ರತಿನಿತ್ಯ ಪ್ರಾಬ್ಲಮ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.